ಬಾಗ್ಲಚ್ಕೋ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel, NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಬನ್ನಿ ಬನ್ನಿ, ಬೇಗ ಲೈವ್ಗೆ ಜಾಯ್ನ್ ಆಗಿ. Welcome. ನೋಡೋಣ ಇವತ್ತು ಯಾರು ಫಸ್ಟ್ ಲೈವ್ಗೆ ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಹಾಂ, ರೋಹಿತ್ ಬ್ರದರ್, ಹಾಯ್ ಹಾಯ್. ಹೇಗಿದ್ದೀರಾ? ಆರಾಮಿದ್ದೀರಾ? ಊಟ ಮಾಡಿದ್ರ ರೋಹಿತ್ ಬ್ರದರ್? ಎಂತ ತಿಂದ್ರಿ? ಮಂಜಣ್ಣ ಹಾಯ್. ಊಟ ಆಯ್ತಾ ಅಂತಿದ್ದಾರೆ. ಆಯಿತು ಆಯಿತು ರೋಹಿತ್ ಬ್ರದರ್, ಅನ್ನ ರಸ. ಎಂಥ ಸ್ಪೆಷಲ್ ಇಲ್ಲ, ಅನ್ನ ರಸ. ನೀವೆಂತ ಊಟ ಮಾಡಿದ್ರಿ ರೋಹಿತ್ ಬ್ರದರ್? ನೀವೆಂತ ಊಟ ಮಾಡಿದ್ರಿ? ರೋಹಿತ್ ಅವರೇ, ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ. ಊಟ ಆಯಿತು ಅಕ್ಕ, ಪೂರಿ ಸಾಗು ರೈಸ್. ಓ ಸೂಪರ್, ನೀವೇ ಮಾಡಿದ್ರಾ ಮನೆಯಲ್ಲಿ? ಆಯಿತು ಮಂಜು ಬ್ರೋ, ನಿಮ್ಮದು ಏನು? ರೋಹಿತ್ ಬ್ರದರ್, ದಿನ ಪುಳಿಯೋಗರೆ ಅಂತ ನಿಮಗೆ ರೇಗಿಸ್ತಾ ಇದ್ದೆ ಅಂದ್ಬಿಟ್ಟು ಇವತ್ತು ಪೂರಿ ಸಾಗು ಎಲ್ಲ ಮಾಡಿಬಿಟ್ಟಿದ್ದೀರಾ ಅಥವಾ ಹೋಟೆಲಿಂದ ಬ್ಯಾಟಿಂಗ್ ಬಾರಿಸಿದ್ರೆ ಹೆಂಗೆ? ನಮ್ರತ, ಊಟ ಆಯ್ತಾ? ಏನು ಅಡುಗೆ ಮಾಡಿದ್ದೆ ಬ್ರದರ್? ನಾನಿವತ್ತು ಅನ್ನ ರಸ, ಬೆಳಗ್ಗೆ ಅನ್ನ ರಸ ಮಾಡಿದ್ದು ಅದೇ ಇತ್ತು, ಅದೇನೇ ಊಟ ಮಾಡಿದೆ. ಸ್ಪೆಷಲ್ ಏನು ಮಾಡಿಲ್ಲ. ಲೈಕ್ ಮಾಡಿ ಮಂಜು ಬ್ರೋ ಅಂತಿದ್ದಾರೆ. ಹಾಂ ಹಾಂ, ಮಂಜಣ್ಣ, ಲೈಕ್ ಲೈಕ್. ಮತ್ತು ಇನ್ನೇನು ಬ್ರದರ್ ಸಮಾಚಾರ? ಏನು ನಿನ್ನೆ ಪತ್ತೆನೇ ಇರಲಿಲ್ಲ, ಎಲ್ಲ ಹೋಗಿದ್ರಿ ರೋಹಿತ್ ಬ್ರದರ್? ಅಷ್ಟೊಂದು ಬ್ಯುಸಿನಾ? ಎಸ್, ಲೈವ್ ಮಾಡಲ್ವಾ? ಯಾಕೆ? ಮಾಡ್ತೀನಿ ಮಾಡ್ತೀನಿ, ಒಂದು ನಿಮಿಷ ಒಂದು ನಿಮಿಷ. ಇಲ್ಲೆಲ್ಲ ಸೆಟ್ ಮಾಡ್ಕೊತಾ ಇದ್ದೆ. ಹೊರಗೆ ಕೂತಿದ್ದೀನಿ ಬ್ರದರ್, ಒಳಗಡೆ ಕ್ರಿಕೆಟ್ ಮ್ಯಾಚ್ ನಡೀತಿದೆ. ಹಾಗಾಗಿ ನಮಗೆ ಒಳಗಡೆ ಇವತ್ತು ಎಂಟ್ರಿ ಇಲ್ಲ. ಏನು ಮಾಡೋದು ಹೇಳಿ? ಅದು ಡೈಲಿ ಒಬ್ಬೊಬ್ಬರಾಗಿದ್ರೆ ಹೆಂಗೋ ದಬಾಯಿಸ್ಬಿಡ್ತಿದ್ದೆ. ಇವತ್ತು ಇಬ್ಬಿಬ್ಬರು ಸೇರಿಕೊಂಡಿದ್ದಾರೆ, ಹಾಗಾಗಿ. ನಿನ್ನೆ ರೂಮ್ಗೆ ಬಂದಿದ್ದು 12:45. ಓ, ಓಕೆ ಓಕೆ ಓಕೆ. ದೆವ್ವಗಳು ಓಡಾಡೋ ಟೈಮಲ್ಲಿ ರೂಮಿಗೆ ಬಂದಿದ್ದೀರಾ, ಇನ್ನೆಲ್ಲಿಂದ? ಫೇಸ್ ಲೈವ್ ಮಾಡಲ್ವಾ? ಮಾಡ್ತಾಯಿದ್ದೀನಿ ನೋಡಿ. ಮತ್ತೆ ಇನ್ನೇನು ಬ್ರದರ್ ಸಮಾಚಾರ? ಏನು ಅಷ್ಟೋ ತನಕ ಡ್ಯೂಟಿ ಮಾಡಿದ್ರಾ?
ದುಡ್ಡೇ ದುಡ್ಡು ರೋಹಿತ್ ಬ್ರದರ್ಗೆ. ಎಲ್ಲ ಓಡಾಡೋ ಟೈಮಲ್ಲೂ ನೀವು ಲೈವ್, ಸಾರಿ, ಡ್ಯೂಟಿ ಇದ್ದೀರಲ್ಲ, ಗ್ರೇಟ್ ಬಿಡಿ ಬ್ರದರ್. ಹಾಗೆ ಹೈಡಲ್ಲಿರೋರು ಒಂದು ಲೈವ್ಗೆ ಲೈಕ್ ಮಾಡ್ರಪ್ಪ. ಅಲ್ಲ, ನಿಮ್ಮ ಏರಿಯಾ ಕಡೆ ಬಂದಿದ್ದೆ. ಹೌದಾ? ಯಾವಾಗ ನಮ್ಮ ಏರಿಯಾಗೆ ಬಂದಿದ್ರಾ? ಏನಕ್ಕೆ ಬ್ರದರ್ ಸುಳ್ಳು ಹೇಳ್ತಿದ್ದೀರಾ? ಸುಳ್ಳು ಸುಳ್ಳು ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮೇಲೆ. ಹೌದಾ? ನಮ್ಮ ಏರಿಯಾದಲ್ಲಿ ಬಂದಿದ್ರಾ? ಓ ಹೌದು ಅಕ್ಕ, ಯಾಕೆ ಕೇಳ್ತೀರಾ ನನ್ನ ಕಷ್ಟ? ಯಾಕೆ ಬ್ರದರ್, ಏನಾಯಿತು? ನಮ್ಮ ಏರಿಯಾಗೆ ಬಂದು ಅಂಥ ಕಷ್ಟ ಏನಾಯಿತು? ನಮಗೊಂದು ಫೋನ್ ಮಾಡಬೇಕಲ್ವಾ? ಫೋನ್ ನಂಬರೇ ಇಲ್ಲ. ಹಾಯ್ ಹಾಯ್ ಅಂತಿದ್ದಾರೆ. ಹಾಯ್ ಸ್ವಾಮಿ ಬ್ರದರ್, welcome ಲೈವ್ಗೆ. ಹೇಗಿದ್ದೀರಾ? ಯಾಕೆ ಸ್ವಾಮಿ ಅಣ್ಣ ಇವತ್ತು ಲೈವ್ ಮಾಡಿಲ್ಲ? ಫುಲ್ ಬ್ಯುಸಿ ಇದ್ದೀರಾ ಇವತ್ತು? ಲೈವ್ ಬರಲಿಲ್ಲ ಇವತ್ತು. ನಾನು ನೋಡ್ತಾ ಇದ್ದೆ ನಿಮ್ಮದು ಲೈವ್ ಬರುತ್ತೇನೋ ಅಂತ, ಬರಲಿಲ್ಲ ಲೈವ್. ನಾನು ಮದುವೆ ಆಗಲು ಹೆಣ್ಣು ಕೇಳಲು ಹೋದಾಗ ಹೆಣ್ಣಿನ ತಂದೆ ಆರು ಕಾಲಿನ ಪ್ರಾಣಿಯನ್ನು ಬೆಂಡಿನ ಗೂಟಕ್ಕೆ ಕಟ್ಟಿ ಬಂದರೆ ಹೆಣ್ಣು ಕೊಡ್ತೇನೆ ಎಂದು ಹೇಳಿದರು. ಆ ಆರು ಕಾಲಿನ ಪ್ರಾಣಿ ಯಾವುದು? ಬ್ರದರ್, ಇದಕ್ಕೆ ನೀವೇ ಹೇಳ್ಕೊಟ್ಟಿದ್ದೀರಲ್ಲ, ಫಿಶ್, ಮೀನು. ನಿನ್ನೆ ನಿಮ್ಮ ಏರಿಯಾ ಕಡೆ ಬಂದಾಗ 9:20ಕ್ಕೆ. ಹೌದಾ? ಫುಲ್ಲು ಟ್ರಾಫಿಕ್ ಜಾಮ್ ಇತ್ತಾ? ಓಕೆ ಓಕೆ, ಲೈಕ್ ಡನ್ ಅಂತಿದ್ದಾರೆ. Thank you Swami brother, thank you. ಊಟ ಮಾಡಿದ್ರಾ ಸ್ವಾಮಿ ಬ್ರದರ್? ಏನು ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ? ಲೈವ್ ಬಂದಿದೆ? ಇಲ್ಲ ಸ್ವಾಮಿ ಬ್ರದರ್, ಬಂದಿಲ್ಲ. ನಾನು 8 ಗಂಟೆಲಿ ನೋಡಿದೆ ನಿಮ್ಮದು ಲೈವ್ ಬರ್ತಾ ಇರಲಿಲ್ಲ. ಬಂದಿದ್ರಾ ನೀವು ಲೈವ್? ಇಲ್ವಲ್ಲ? ಅಥವಾ ಬೇಗ ಏನಾದರೂ ಲೈವ್ ಕ್ಲೋಸ್ ಮಾಡಿದ್ರಾ? ಬೇಗ ಎಂಡ್ ಮಾಡಿದೆ, ಯಾರೂ ಬಂದಿಲ್ಲ. ಹೌದಾ? ಸರಿ ಸರಿ. ನಾನು 8 ಗಂಟೆಗೆ ಲೈವ್ ಬಂದು ನೋಡ್ತಾ ಇದ್ದೆ, ನಿಮ್ಮದು ಲೈವ್ ಬರ್ತಾ ಇರಲಿಲ್ಲ, ಅದಕ್ಕೆ ಕೇಳಿದೆ. ಆಮೇಲೆ ಒಂದು ವಿಡಿಯೋ ನೋಡಿ ಕಮೆಂಟ್ ಮಾಡಿದೆ. ಶ್ರೀಧರ್ ಬ್ರದರ್ ನಮಸ್ಕಾರ, ಹಾಯ್, welcome. ಆಯ್ತಾ ಬ್ರದರ್ ಊಟ? ಲೈಕ್ ಡನ್ ಅಂತಿದ್ದಾರೆ, thank you. Chandranayak ನಮಸ್ಕಾರ. ಅಯ್ಯೋ ಮಂಜಣ್ಣ, ಮಂಜಣ್ಣ, ಚಂದ್ರಣ್ಣ ಬಂದರು ನೋಡಿ ನಿಮ್ಮೂರವರು. ಚಂದ್ರ ಬ್ರದರ್ ಮಾತಾಡಿ. ಮಂಜು ನಾಯಕ್ ಅವ್ರು ನಿನ್ನೆಯಿಂದ ನಿಮ್ಮನ್ನ ಮಾತಾಡಿಸ್ತಾ ಇದ್ದಾರೆ. ಎಲ್ಲಿ, ಯಾವ ಊರು ನಿಮ್ಮದು ಅಂತ ಮಾತಾಡಿ ಪಾಪ ಅವ್ರಿಗೆ. ಮೊನ್ನೆಯಿಂದ ಕಾಯ್ತಿದ್ದಾರೆ ನಿಮ್ಮ ಸರ್ನೇಮ್ ನಾಯಕ್ ಅಂದು. ಮೀನು ಗುಡ್ ಆನ್ಸರ್ ನೆನಪಿದೆ. ಹ್ಞೂ, ಹಂಗೋ ಹಿಂಗೋ ಸ್ವಲ್ಪ ನೆನಪಿದೆ. ಹೈಡಲ್ಲಿರೋರು ಬಂಡ್ರಪ್ಪ ಲೈವ್ಗೆ. ಶುಕ್ರವಾರ ಸಂತೆ ಹತ್ತಿರ ಶೂಟಿಂಗ್, ಹೌದಾ? ಓ ಸೂಪರ್, ಒಳ್ಳೆ ಸೀನರಿ, ಬೆಟ್ಟ ಎಲ್ಲ ಚೆನ್ನಾಗಿದೆಯಲ್ಲ ಬ್ರದರಲ್ಲಿ ಶುಕ್ರವಾರ ಸಂತೆ ಸೈಡು. ಏನು ಊಟ ಮಾಡಿದ್ರಿ? ಮುಗೀತಾ ಶೂಟಿಂಗು ನಮ್ಮೂರಲ್ಲಿ? ಶೂಟಿಂಗ್ ಮುಗೀತಾ? ಇನ್ನೂ ಮುಗ್ದಿಲ್ವಾ?
ಹೈಡಲ್ಲಿರೋರು ಬನ್ರಪ್ಪ. Okay, bye. Thank you, thank you brother. ಲೈವಿಗೆ ಬಂದಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ thank you Sridhar brother. Thank you, thank you. ಹಾಗೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡ್ತಾ ಇರೋರೆಲ್ಲರೂ ಒಂದು ಲೈಕ್ ಮಾಡಿ, ಲೈವ್ಗೆ ಒಂದು ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ಬಂದಿದ್ದರೆ ಕನೆಕ್ಟ್ ಆಗಿ, ನಾನು ನಿಮಗೆ ವಾಪಸ್ ರಿಟರ್ನ್ ಗಿಫ್ಟ್ ಮಾಡ್ತೀನಿ. ಹೇಳಿ ಮಂಜಣ್ಣ, ಏನು ಊಟ ಮಾಡಿದ್ರಿ ಇವತ್ತು? ಏನು ಊಟ? ನಿರ್ವಾಣಿ ಹಾಯ್ ಅಂತಿದ್ದಾರೆ. ಹಾಯ್ ಬ್ರದರ್, ನಮಸ್ತೆ, welcome ಲೈವ್ಗೆ. ಚಂದ್ರು ಅವರಿಗೆ, ಚಿತ್ರದುರ್ಗದಲ್ಲಿ ಯಾವ ಏರಿಯಾ ನಿಮ್ಮದು? ಚಂದ್ರು ಬ್ರದರ್ ನೋಡಿ, ಮಂಜಣ್ಣ ಮಾತಾಡಿಸ್ತಿದ್ದಾರೆ, ನಿಮ್ಮೂರವರು. ನಿಮ್ಮದು ಯಾವ ಏರಿಯಾ ಅಂತ ಕೇಳ್ತಾ ಇದ್ದಾರೆ. ಯಾವ ಏರಿಯಾ ಚಂದ್ರಣ್ಣ? ಇದ್ದೀರಾ ಲೈನಲ್ಲಿ ಇದ್ದೀರಾ? ನಿನ್ನೆಯಿಂದ ಪಾಪ ನಮ್ಮ ಚಂದ್ರ ಮಂಜು ಬ್ರದರ್ ಇದೇ ಆಗಿದೆ, ಚಂದ್ರು ಅವರೇ ಯಾವ ಊರು ಯಾವ ಊರು ಅಂತ. ಹೈಡಲ್ಲಿರೋರು ಬನ್ರಪ್ಪ, ಲೈವಿಗೆ ಜಾಯ್ನ್ ಆಗಿ. ದಾಮಸ್ಕಂದ ಬಂದರು, ಹಾಯ್ ಅಂತಿದ್ದಾರೆ. ಹಾಯ್ ಹಾಯ್, welcome ಲೈವ್ಗೆ. ಹೇಗಿದ್ದೀರಾ? ಊಟ ಮಾಡಿದ್ರಾ? 20 ಮೆಂಬರ್ಸ್ ಹೈಡಲ್ಲಿದ್ದೀರಾ ಲೈವಲ್ಲಿ. ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡೋದು ಬಿಟ್ಟು ಒಂದು ಲೈವ್ ಕೊಡಿ. ಮಂಜು, ನೀವು ಯಾವ ಊರು? ಚಿತ್ರದುರ್ಗದ ನಿಯರು. ಮಂಜಣ್ಣ ನಿಮ್ಮನ್ನೇ ಕೇಳ್ತಿದ್ದಾರೆ ನೋಡಿ ಸ್ವಾಮಿ ಬ್ರದರ್, ಯಾವ ಊರು ನಿಮ್ಮದು ಚಿತ್ರದುರ್ಗದಲ್ಲಿ ನಿಯರ್ ಅಂತ ಕೇಳ್ತಿದ್ದಾರೆ. ಒಂದು ಆಡತ್ತೆ, ಒಂದು ನೋಡುತ್ತೆ, ಒಂದು ಓಡತ್ತೆ, ಏನದು? ಒಗಟುನಾ ರೋಹಿತ್ ಬ್ರದರ್? ಒಗಟುನಾ? ಒಂದು ಆಡತ್ತೆ, ಒಂದು ನೋಡತ್ತೆ, ಒಂದು ಓಡತ್ತೆ. ಒಂದು ನೋಡತ್ತೆ ಅಂದರೆ ಕಣ್ಣು, ಒಂದು ಓಡತ್ತೆ ಅಂದರೆ ಕಾಲು, ಒಂದು ಆಡತ್ತೆ ಅಂದ್ರೇನು? ಆಡತ್ತೆ, ಹೌದಾ? ಹಾಯ್ ಮೇಡಮ್, ಊಟ ಅಂತಿದ್ದಾರೆ. ಆಯಿತು ಬ್ರದರ್, ಊಟ ಆಯಿತು. ಶಿವಣ್ಣ ಬ್ರದರ್, ಊಟ ಆಯಿತು. ನಿಮ್ದಾಯ್ತಾ ಊಟ? ಊಟ ಆಯ್ತು ನಮೃತ, ಆಯಿತು ಆಯಿತು. ದಾಮಸ್ಕಂದ, ಊಟ ಆಯಿತು ನಮ್ಮದು. ಹಾಂ, ಹೌದಾ? ಒಗಟುನಾ? ಕೈ ಕಾಲು, ಕೈ ಕಾಲು, ಹೌದಾ? ಒಂದು ಓಡತ್ತೆ, ದಾಡತ್ತೆ. ಒಂದು ನಿಮಿಷ ಪಿನ್ ಮಾಡಿಬಿಡೋಣ ಇರಿ ನಿಮ್ದು. ನೋಡ್ರಪ್ಪ, ನಮ್ಮ ರೋಹಿತ್ ಬ್ರದರ್ ಕ್ವಶನ್ ಕೇಳಿದರೆ ಒಗಟು ಅಂತೆ. ಬಿಡಿಸಿ ಯಾರಿಗಾದ್ರೂ ಗೊತ್ತಿದ್ದಾರೆ. ಊಟ ಆಯ್ತಾ ಅಂತಿದ್ದಾರೆ. ಮೊಬೈಲ್ ನಂಬರ್ ಆಪ್ಕಾ ಬೇಜೋ. ಯಾಕೆ ಶಿವಾಜಿ ಬ್ರದರ್, ನಂಬರ್ ಯಾಕೆ? ಕ್ಯೂ ನಂಬರ್ ನಹಿ ಚಾಯೆ?
ಹಮ್ಕೋ ಹಮ್ಕೋನಾ? ಹಮ್ಕೋ ನಂಬರ್ ನೈ ಚಾಯೆ ತಪ್ಪು. ಓಯ್ ಅಂತಿದ್ದಾರೆ. ಓಯ್ ಹೇಳಿ. ಆರುತಿ ಗಾರುತಿ ಏನಿದು? ಹಾಯ್ ಹಾಯ್, welcome ಲೈವ್ಗೆ. ನಂದು ಚಳ್ಳಕೆರೆ ರೋಡು, ಬಾಲೇನಹಳ್ಳಿ ಹತ್ತಿರ. ಏನಿದು? ಚೆನ್ನೈನಹಳ್ಳಿ. ಓ, ಚೆನ್ನೈ ಅವರ ನೀವು? Okay okay. Sushma hi hi, welcome ಲೈವ್ಗೆ. ಹೇಗಿದ್ದೀರಾ ಸಿಸ್ಟರ್? ಆರಾಮಿದ್ದೀರಾ? Welcome. ಯಾರಿಗಾದ್ರೂ ಒಗಟು ಬಿಡಿಸೋದು ಗೊತ್ತಿದ್ರೆ ಒಗಟು ಬಿಡಿಸಿ. ಒಂದತ್ತೆ, ಒಂದು ನೋಡತ್ತೆ, ಒಂದು ಓಡತ್ತೆ. ಒಂದು ನೋಡತ್ತೆ ಕಣ್ಣು ಅಲ್ವಾ ಬ್ರದರ್? ಸಿಸ್ ಊಟ ಆಯಿತು ಸಿಸ್ಟರ್, ಊಟ ಆಯಿತು. ಅನ್ನ ರಸ ಜೊತೆಗೆ ಹುರುಳಿಕಾಳು ಹಪ್ಪಳ. ಸ್ಪೆಷಲ್ ಏನಿಲ್ಲ. ನೀವೆಂತ ಊಟ ಮಾಡಿದ್ರಿ? ಫೈನ್ ಸಿಸ್ಟರ್ ಅಂತಿದ್ದಾರೆ. Okay okay, thank you sister. ನಮ್ಮ ಲೈವಿಗೆ ಬಂದಿರೋದಕ್ಕೆ ತುಂಬ ಖುಷಿ ಆಯಿತು. ಕನೆಕ್ಟ್ ಆಗಿದ್ದೀರಾ ಗೊತ್ತಾಯಿತು. ನಾನು ರಿಟರ್ನ್ ಮಾಡ್ತೀನಿ, ಮಾಡಿದ್ದೀನೋ ಇಲ್ವಾ ಗೊತ್ತಿಲ್ಲ, ನೋಡ್ತೀನಿ ಇನ್ನೂ ಒಂದ್ಸಲ. ರಿಟರ್ನ್ ಮಾಡಿದ್ದೀನಿ ಅನ್ಕೊತೀನಿ. ಗಿಫ್ಟ್ ಕೊಡ್ತೀನಿ ಸಿಸ್ ನಿಮಗೆ. ಹಾಂ, thank you thank you, ಕೊಡಿ ಕೊಡಿ. ಅಂದರೆ ಎಷ್ಟು ಜನ ಸುಷ್ಮಾ ಇದ್ದೀರಾ ಹಾಗಾದರೆ? ನಾನು ಇವತ್ತು ಇನ್ನೂ ಒಬ್ಬರು ಯಾರೋ ಸುಷ್ಮಾ ಕಮೆಂಟ್ ಮಾಡಿದರು. ರೊಟ್ಟಿ ಪಲ್ಯ. ಸಿಸ್ಟರ್ ಎಲ್ಲಿಂದ ನೀವು ಲೈವಿಗೆ? ಒಂದು ಆಡತ್ತೆ ಮೀನು, ಒಂದು ನೋಡತ್ತೆ ಕಲ್ಲು, ಒಂದು ಓಡತ್ತೆ ನೀರು. ಸೂಪರ್. ಮೊನ್ನೆ ಊರಿಗೆ ಹೋದಾಗೆಲ್ಲ ಅಮ್ಮ ಜೊತೆ ಹೇಳಿಸ್ಕೊ ಬಂದಿರೋದೇ ಇದು. ಸೂಪರ್ ಇದೆ ರೋಹಿತ್ ಬ್ರದರ್. ಒಂದು ಆಡುತ್ತೆ ಅಂದರೆ ಮೀನು, ಒಂದು ನೋಡತ್ತೆ ಅಂದರೆ ಕಲ್ಲು, ಒಂದು ಓಡೋದು ಅಂದರೆ ನೀರು. ಸೂಪರ್. ಕಣ್ಣು, ಕಣ್ಣಿನ ರೆಪ್ಪೆ ಅಲ್ಲ ಅಂತೆ ಮಂಜಣ್ಣ. ಮೀನು, ಕಲ್ಲು, ನೀರು. ನೀವು ಕೊಟ್ಟಿದ್ದೀರಾ ಸಿಸ್? ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಸೂಪರ್ ಲೈವ್ ಅಂತಿದ್ದಾರೆ. Thank you, thank you so much. ಹೈಡಲ್ಲಿರುವವರು ದಯವಿಟ್ಟು ಲೈವಿಗೆ ಜಾಯ್ನ್ ಆಗಿ. ಸುಷ್ಮಾ ಸಿಸ್ಟರ್ ಒಂದು ಲೈಕ್ ಮಾಡಿ ವಿಡಿಯೋಗೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಲೈವ್ಗೆ ಸಪೋರ್ಟ್ ಮಾಡಿ. ಹಾಂ, ಓಕೆ ಓಕೆ ಓಕೆ. ಬ್ಲೂ ಕೊಡಿ ಸಿಸ್. ಹಾಂ, ಓಕೆ ಓಕೆ, ಬ್ಲೂ ಕೊಡ್ತೀನಿ ಒಂದು ನಿಮಿಷ. ಕೊಟ್ಟಿದ್ದೀನಿ ನೋಡಿ ಸಿಸ್ಟರ್ ಬ್ಲೂ. ಯಾವ ಊರಕ್ಕ ನಿಮ್ಮದು? ನಿಮ್ಮ Super super, thank you. Super live ಅಂತಿದ್ದಾರೆ. Thank you Sushma sister, thank you. Common sense ಇಲ್ಲದವರವರೆಲ್ಲ ಲೈವಿಗೆ ಬರ್ತಾರೆ. ಈ ಒಂದು ಹೆಸರಿಗಾದ್ರೂ ಒಂದು ಬೆಲೆ ಬೇಡವಾ? ನಾನ್ಸೆನ್ಸ್. ಯಾರಿಗೂ ಕಾಣದ್ದು ಏನು? ಇದು ಒಗಟನೇನಾ? ನಿಮ್ಮದು ಊಟ ಸಿಸ್ಟರ್ ಅಂದರೆ ಊಟ ಆಯಿತು ಸಿಸ್ಟರ್, ನಂದು ಊಟ ಆಯಿತು. ಊಟ ಮಾಡಿಕೊಂಡೇ ಲೈವಿಗೆ ಬಂದಿದ್ದು. ಏನಿದು ರೋಹಿತ್ ಬ್ರದರ್ ನಿಮ್ಮ ಮೆಸೇಜ್ ಅಲ್ಲ?
ಒಂದು ನಿಮಿಷ ಇರಿ ಬ್ರದರ್. ಯಾಕೆ ಊರು ನಮ್ಮದು ಸಕಲೇಶ್ಪುರ, ನಂದು ಸಕಲೇಶ್ಪುರ. ನಾವಿರೋದು ಸದ್ಯಕ್ಕೆ ಬೆಂಗಳೂರಲ್ಲಿ. ಹ್ಯಾಪಿ ಲೈವ್ ಆ್ಯಂಡ್ ಸೂಪರ್ ಅಂತಿದ್ದಾರೆ. Thank you, thank you so much. Bad comment ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸಿಸ್ಟರ್ ಅಂತಿದ್ದಾರೆ. ಅಯ್ಯೋ, ಏನು ಮಾಡೋದು ಸಿಸ್ಟರ್, ಒಳ್ಳೆಯವ್ರ ಮಧ್ಯೆ ಕೆಟ್ಟವರು ಇರಲೇಬೇಕಲ್ಲ, ಹಾಗಾಗಿ ಇದ್ದೇ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಸೂಪರ್ ಅಂತಿದ್ದಾರೆ. Thank you, thank you. ಅಯ್ಯೋ ಸಿಸ್ಟರ್, ನಮಗೆ ಅಂತಲ್ಲ, ಕೆಲವರು ಜೆಂಟ್ಸ್ ಲೈವ್ ಮಾಡ್ತಿರ್ತಾರೆ, ಅವ್ರಿಗೂ ಬ್ಯಾಡ್ ಕಮೆಂಟ್ ಹಾಕ್ತಿರ್ತಾರೆ, ಅಂಥವ್ರಿಗೆ ಏನು ಹೇಳ್ಬೇಕು ಹೇಳಿ. ಅದು ಕೊಚ್ಚೆ, ಆ ಕೊಚ್ಚೆ ಮೇಲೆ ಕಲ್ಲೆಸಿಬಾರ್ದು ಅಂತ ಸೈಲೆಂಟಾಗಿ ಇದ್ಬಿಡ್ಬೇಕಷ್ಟೆ. ಹೈಡಲ್ಲಿರೋರು ಬಂಡ್ರಪ್ಪ ಲೈವ್ಗೆ ಜಾಯ್ನ್ ಆಗಿ. ಕಣ್ಣಿಗೆ ಕಾಣೋದು ಇರೋದು ಯಾವುದು? ಕಣ್ಣಿಗೆ ಕಾಣೋದಾ? ಎಲ್ಲ ಕಾಣತ್ತಲ್ವ ಕಣ್ಣಿಗೆ? Thank you sister, supporting message ಆಗ್ತಿರೋದಕ್ಕೆ. ಕಣ್ಣಿಗೆ ಕಾಣದೇ ಇರೋದು ನೆರಳು. Super live, thank you, thank you. ಏನು ರೋಹಿತ್ ಬ್ರದರ್, ಇದೆಲ್ಲೋ ಕೇಳಿದ್ದೀನಿ, ತಲೆ ಓಡ್ತಾ ಇಲ್ವೇ? ಕಣ್ಣಿಗೆ ಹಾಡು ಹೇಳ್ತಾ ಇದ್ದೀರಾ ಹೆಂಗೆ? ನೆರಳುನಾ? ನೆರಳು ಕಾಣತ್ತಲ್ವಾ? ನೆರಳು ಹೆಸರು. ರೋಹಿತ್ ಬ್ರದರ್ ಇದ್ದೀರಾ? ಗೊತ್ತಾಗ್ತಾ ಇಲ್ಲ ರೋಹಿತ್ ಬ್ರದರ್. ಕಣ್ಣಿಗೆ ಕಾಣ್ದಿರ ಕೇಳಿದ್ದೀನಿ, ಆ್ಯಕ್ಚುಲಿ ಇದೆಲ್ಲೋ ಕೇಳಿದ್ದೀನಿ. ನೀವು ಆನ್ಸರ್ ಹೇಳಿದ್ಮೇಲೆ ನಿಜ ಅಯ್ಯೋ ಇದಾ ಮರ್ತಿದ್ನಲ್ಲ ಅಂತ ಅನ್ಕೊತೀನಿ, ಆದರೆ ತಲೆ ಓಡ್ತಾ ಇಲ್ಲ. ಗಾಳಿ. ಎಷ್ಟು ಈಸಿ ಇತ್ತಲ್ಲ. Thank you, thank you Rohit brother, thank you. ಇವತ್ತೇನು ಫುಲ್ ಕ್ವಶನ್ ಕೇಳಿಬಿಡ್ಬೇಕು, ಅಕ್ಕನ ತಲೆ ಹುಳ ಬಿಟ್ಬಿಡ್ಬೇಕಂತ ಸ್ಕೆಚ್ ಹಾಕೊಂಡಿರಂಗಿದೆ. ಪೂರಿ ಸಾಗು ವರ್ಕ್ ಆಗ್ತಿದೆ. ದಿನ ಪುಳಿಯೋಗರೆ ಸ್ವಲ್ಪ ಸ್ಲೋ ಆಗಿರ್ತಿತ್ತು, ಇವತ್ತು ಪೂರಿ ಸಾಗು ನೀಟಾಗಿ ವರ್ಕ್ ಆಗ್ತಿದೆ. ಹೌದಾ ಬ್ರದರ್, ರೋಹಿತ್ ಬ್ರದರ್, ಹೌದಾ? ಐಡಲಿರೋರು ಬಂಡ್ರಪ್ಪ ಲೈವ್ಗೆ, ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡ್ತಾ ಇರೋರು ಲೈವಿಗೆ ಜಾಯ್ನ್ ಆಗಿ ಅಂತ. Good night. ಹಾಂ, ಆಯಿತು, ಮಲಗಿರೋರು ಬನ್ನಿ. ಗಾನಿ. ರಾಮ ಲಕ್ಷ್ಮಣ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಸೀತಾದೇವಿ ಹಿಂದಕ್ಕೆ ಉಳಿದುಕೊಂಡಿದ್ದು ಏಕೆ? ಯಾಕೆ ಮುಂದಕ್ಕೆ ಉಳಿದುಕೊಂಡಿದ್ದು? ಮುಂದೆ ಕ್ವಶನ್ ಇದೆಯಾ?
ಬಣ್ಣ ಇಲ್ಲದಿರುವ ದ್ರವ ಯಾವ? ನೀರು, ನೀರು. ಬಣ್ಣ ಇಲ್ದಿರೋ ದ್ರವ ನೀರು ಬ್ರದರ್, ನೀರು. ಚಂದ ಲೈವ್, ಚಂದ ಲೈವ್. <laughs> Thank you, thank you ಗಣೇಶಣ್ಣ. Welcome ಲೈವ್ಗೆ. ಹೇಗಿದ್ದೀರಾ? ಎಂಥ ಊಟ ಮಾಡಿದ್ರಿ? ಎಂಥ ಮೀನು? ಮೀನಾ, ಚಿಕನ್ನ? ಎಂಥ ಊಟ ಇವತ್ತು? ನೀವು ಹೇಗಿದ್ದೀರಾ? ಲೈವಿಗೆ ನಿಮಗೆ welcome. Like ಕೊಟ್ಟಿದ್ದಕ್ಕೆ thank you. ಇವತ್ತು ನಮ್ಮ ಮನೆಯಲ್ಲಿ ಮೀನು ಸಾರು, ಅನ್ನ. ಬಾಯಲ್ಲಿ ನೀರು ಬರ್ತಿದೆ ನಮ್ಮದು. ನಿಮ್ಮದು ಮೀನು ಸಾರು, ನಮ್ಮದು ನೀರು ಸಾರು ಬ್ರದರ್ ಇವತ್ತು. ಎಸ್ ಅಂತಿದ್ದಾರೆ ತಬ್ಬ. ಒಂದಾದರೂ ಕ್ವಶನ್ಗೆ ಆನ್ಸರ್ ಹೇಳಿ ಮರ್ಯಾದೆ ಉಳಿಸ್ಕೊಂಡೆ ಅಲ್ವಾ brother, Rohit brother? ಸಾರಿ, ಸಾರಿ, ಸಾರಿ. ಹೊರಗೆ ಹೋಗಿದ್ದು ಇವತ್ತು, ಫುಲ್ಲು ಡಸ್ಟ್ ಅಲರ್ಜಿ ಸ್ಟಾರ್ಟ್. ಮೀನು ಸಾಂಬಾರು. ಎಂಥ ಮೀನು ಬ್ರದರ್, ಗಣೇಶ್ ಬ್ರದರ್? ಎಂಥ ಮೀನು ಇವತ್ತು? ನಮ್ಮೂರಿಗೆ ಮೀನೇ ಬರ್ತಾ ಇಲ್ಲ ನೆಟ್ಟಿಗೆ ನಮ್ಮ ಬೆಂಗಳೂರಿಗೆ. ನೋಡಿ, ಊರ ಕಡೆ ಇದ್ದರೆ ಮೀನು ಸಾರಾದರೂ ತಿನ್ಬೋದು. ಮಂಜಣ್ಣ ಒಂದು ಕ್ವಶನ್ ಕೇಳಿದ್ದಾರೆ. ರಾಮ ಲಕ್ಷ್ಮಣ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಬೇಕಾದ್ರೆ ಸೀತಾದೇವಿ ಹಿಂದಕ್ಕೆ ಉಳಿದುಕೊಂಡಿದ್ದು ಯಾಕೆ? ಗಣೇಶ್ ನಾಯಕ್, ನಿಮ್ಮದು ಯಾವ ಊರು? ನಾಯಕ್, ಏನಿದು ನಗ್ತಾ ಇರೋದು ಯಾಕೆ? ಆನ್ಸರ್ ಹೇಳ್ದೆ ಅಂತನಾ? ಹಾಂ, ನಮ್ಮ ಟ್ಯೂಬ್ಲೈಟ್ ಅಕ್ಕ ಇವತ್ತು ಹೊತ್ಕೊಂಡ್ಬಿಟ್ಟೈತೆ ಟ್ಯೂಬ್ಲೈಟ್ ಅಂತ. ನಮ್ಮ ಬ್ರದರಿಗೆ ನಾಯಕ್ ಅಂತ ಸರ್ ನೇಮ್ ಬರಂಗಿಲ್ಲ, ಯಾವ ಊರು ನಿಮ್ಮದು ಅಂತ ಬಂದ್ಬಿಟ್ರು ಮಂಜಣ್ಣ. ನಿಮ್ಮ ಮನೇಲಿ ಎಂಥ ಸಾರು? ಅಯ್ಯೋ, ರಸ ಬ್ರದರ್, ರಸ, ರಸ, ನೀರು ಸಾರು. <laughs> ನೀರು, ಅದೇ ನಾನು ಹೇಳ್ತಿದ್ದೆ, ನೀವು ಮೀನು ಸಾರು, ನಾವು ನೀರು ಸಾರು. ವೀರೇಶ್ ಬ್ರದರ್ ಹಾಯ್ ಅಂತಿದ್ದಾರೆ. ಹಾಯ್, ನಮಸ್ತೆ, welcome ಲೈವ್ಗೆ. ಹೇಗಿದ್ದೀರಾ? ಫಸ್ಟ್ ಟೈಮ್ ಲೈವಿಗೆ ಬರ್ತಾ ಇದ್ದೀರಾ ಅಂದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆಯಿತಾ? ಹಾಗೆ ಕನೆಕ್ಟ್ ಆಗಿ. ನಾನು ನಿಮಗೆ ಯೂಟ್ಯೂಬ್ ಚಾನಲ್ ಇತ್ತಂದರೆ ರಿಟರ್ನ್ ಕನೆಕ್ಟ್ ಆಗ್ತೀನಿ, ಒಂದು ಕಮೆಂಟ್ ಮಾಡಿ. ಅವರೆಲ್ಲ ಬಿಟ್ಟು ಹೋದರು ಅದಕ್ಕೆ, ಹೌದಲ್ವಾ? ಹಾಂ, ಅವರೆಲ್ಲ ಸ್ವಲ್ಪ ಫುಲ್ ಫಾಸ್ಟ್ ನಡೀತಾ ಇದ್ರು, ಹಾಗಾಗಿ ಇವರು ಹಿಂದೆ ಬಾಕಿ ಆದರು. ಊಟ ಆಯ್ತಾ ನಿಮ್ಮದು ಅಂತಿದ್ದಾರೆ ರಾಜು. ನಮಸ್ತೆ ಬ್ರದರ್, welcome ಲೈವ್ಗೆ. ಊಟ ಆಯಿತು ನಂದು, ನಿಮ್ದು ಆಯಿತಾ? ಎಲ್ಲಿಂದ ಬ್ರದರ್ ಲೈವಿಗೆ ಜಾಯ್ನ್ ಆಗಿರೋದು ರಾಜು ಬ್ರದರ್? ರಾಜು ಮಹೇಶ್ ಸಿರ್ಸಿ. ಗಣೇಶಣ್ಣ ಅವರು ನಿಮ್ಮ ಸೈಡ್ ಅವರಲ್ಲ ಇವರು. ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಕುಮಟಾ, ಭಟ್ಕಳ, ಹೊನ್ನಾವರ ಈ ಸೈಡ್ ಅವರು. ನಿಮ್ಮ ಚಿತ್ರದುರ್ಗ ಸೈಡ್ ಅವರಲ್ಲ ಇವರು. ಗಣೇಶಣ್ಣ ಅವ್ರಿಗೆ ನಾಯಕ್ ಅಂತ ಯಾರ್ದಾದ್ರೂ ನೇಮ್ ಮುಂದೆ ಸರ್ ನೇಮ್ ಬಂತಂದರೆ ಸಾಕು, ಅವರು ಅವ್ರೂರು ಸೈಡ್ ಅವ್ರು ಅಂದ್ಬಿಟ್ಟು ಯಾವ ಊರು ನಿಮ್ಮದು ಅಂತ ಕೇಳ್ತಾರೆ.
ಅದಕ್ಕೆ ನಿಮ್ಮ ಹೆಸರು ಮುಂದೆ ನಾಯಕ್ ಇದೆಯಲ್ಲ, ಅದಕ್ಕೆ ನಿಮ್ಮನ್ನ ಕೇಳ್ತಿದ್ದಾರೆ. ಚಂದ ಲೈವ್, ಚಂದ live. Thank you, thank you, thank you ಗಣೇಶಣ್ಣ. ಎಂಥ ಮೀನು ಊಟ ಇವತ್ತು? ಎಂಥ ಮೀನು? ಫಿಶ್ಶು, ಬಂಗುಡೆನಾ? ಬಂಗುಡೆ, ಮಾಂಜಿ, ಏನೇನು ನಿಮ್ಮ ಸೈಡಿಗೆ ಗೊತ್ತಿರೋ ಅಷ್ಟು ಹೆಸರು ನಮಗೆ ಗೊತ್ತಿಲ್ಲ. ನಮ್ಮ ಸೈಡಿದ್ರು ಬಂಗುಡೆ, ಬೂತಾಯಿ, ಅಂಜಲ್, ಮತ್ತೇನಿದೆ, ಮಾಂಜಿ, ಮುರುವಾಯಿ. ಮುರುವಾಯು ನಿಮ್ಮ ಸೈಡ್ ತುಂಬ ಉಂಟು ಬಿಡಿ ಮೀನು ಹೆಸರು. ಬಾವಿಕಟ್ಟೆ ಬ್ರದರ್ ನಮಸ್ಕಾರ, ಊಟ ಆಯಿತಾ? ಊಟ ಆಯಿತಾ ಬಾವಿಕಟ್ಟೆ ಬ್ರದರ್? ರಾಜಣ್ಣ ಊಟ ಆಯ್ತಾ ನಿಮ್ಮದು ಅಂತಿದ್ರೆ, ಆಯಿತು ರಾಜಣ್ಣ, ನಮ್ಮದು ಊಟ ಆಯಿತು, ನಿಮ್ಮದು ಊಟ ಆಯಿತಾ? ನೀವೆಂತ ಊಟ ಮಾಡಿದ್ರಿ? ಬೂತಾಯಿ, ಓ ಸೂಪರ್, ನನ್ನ ಫೇವ್ರೆಟ್ ಬ್ರದರ್ ಬೂತಾಯಿ, ಹೆಲ್ತಿಗೆ ತುಂಬ ಒಳ್ಳೇದಲ್ವಾ? ಊಟ ಆಯ್ತಾ ಅಕ್ಕ ಅಂತಿದ್ದಾರೆ. ಆಯಿತು ಆಯಿತು ಬ್ರದರ್, ಊಟ ಆಯಿತು ಬಾವಿಕಟ್ಟೆ ಬ್ರದರ್. ನೀವೆಂತ ಊಟ ಮಾಡಿದ್ರಿ? ಲೈಕ್ ಮಾಡಿ, ಹಾಗೆ ಎಲ್ಲರೂ ಒಂದು ಲೈಕ್ ಮಾಡಿ ಲೈವ್ಗೆ, ಆಯಿತಾ? ಸಂಜೀವ್ ಬ್ರದರ್ ಹಾಯ್, ಊಟ ಮಾಡಿದ್ರ ಸಂಜೀವ್ ಬ್ರದರ್? ಇವತ್ತು ನಿಮ್ಮ ಹೆಸ್ರು ಹೇಳ್ಕೊಂಡು ಫ್ರೀಯಾಗಿ ಮೆಟ್ರೋದಲ್ಲಿ ಹೋಗ್ಬಿಟ್ಟು ಬಂದೆ ಗೊತ್ತಾ? ಕೇಳಿದ್ರು ಯಾರದು ಸಂಜೀವ್ ಬ್ರದರ್ ಅಂತ, ಸಂಜೀವ್ ಅಂತ. ನಾನು ನಿಮ್ಮ ಹೆಸ್ರು ಹೇಳ್ಕೊಂಡು, ಅಯ್ಯೋ ಬನ್ನಿ ನೀವು ಸಂಜೀವ್ ಅವ್ರ ಕಡೆಯವರಾ ಅಂತ ಫ್ರೀಯಾಗಿ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊಂಬಂದರು. ಹಾಯ್ ಸಂಜೀವ್ ಬ್ರೋ ಅಂತಿದ್ದಾರೆ. ಮಂಜಣ್ಣ ಇದ್ದೀರಾ? ಆನ್ಸರ್ ಮಾಡಿ. ಊಟ ಆಯ್ತಾ? ಮಾತಾಡಿ ಮಾತಾಡಿ, ನೀವಿಬ್ಬರು ಮಾತಾಡ್ಕೊಳ್ಳಿ. ಹಲೋ ರೋಹಿತ್, ಹೆಲೋ ಹೆಲೋ, ಹೇಳಿ ಹೇಳಿ. ಇನ್ನೂ ಇಲ್ಲ ಬ್ರೋ ನಿಮ್ಮದು? ಆಯಿತು ಆಯಿತು, ಅದಕ್ಕೆ ಪೂರಿ ಸಾಗು ತಿಂದಿರೋದಕ್ಕೆ ಬೇಗ ಬೇಗ ಲೈವ್ ಬಂದಿರೋದು, ಜಾಸ್ತಿ ಜಾಸ್ತಿ ಕ್ವಶನ್ ಕೇಳ್ತಾ ಇರೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ. ಇವಾಗ ನಮ್ಮ ಮನೇಲಿ ಡಮಾರ್ ಡಮಾರ್. ಯಾಕೆ ಕೇಳಿದ್ದೆ? ಏನಿದು ನೀವು ಹೇಳ್ತಾ ಇರೋದು? ನನ್ನ ಇನ್ನೂ ಇಲ್ಲ ಬ್ರೋ ನಿಮ್ಮದು ಅಂತಿದ್ದಾರೆ. ಯಾಕೆ ಕಿಂಡಲ್ ಮಾಡ್ತೀಯ ನೀನು ನನ್ನ? ಕಿಂಡಲ್ ಮಾಡ್ತಾ ಇಲ್ಲ ಬ್ರದರ್, ನಿಜವಾಗ್ಲೂ. ಅಯ್ಯೋ, ನಾನು ಯಾಕೆ ಕಿಂಡಲ್ ಮಾಡಲಿ ನಿಮ್ಮನ್ನ? ನೀವೇ ಎಲ್ಲ ಹೇಳಿದ್ದು ಹೋಗಿ ಅಂತ, ಅದಕ್ಕೆ ನಿಮ್ಮ ಹೆಸ್ರು ಹೇಳ್ಕೊಂಡೇ ಹೋಗಿದ್ದು ನಾನು. ಕಿಂಡಲ್ ಮಾಡ್ತಾ ಇಲ್ಲ ಬ್ರದರ್. ಅಯ್ಯೋ, ಕಿಂಡಲ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆಯಾ? ಸಾರಿ ಹಂಗೆ ಅಂದ್ಕೊಂಡಿದ್ರೆ ನೀವು. 10th like done, support from Bangalore Prakash. ನಮಸ್ಕಾರ ಬ್ರದರ್, ನಮಸ್ಕಾರ, welcome ಲೈವ್ಗೆ. ಯಾಕೆ ಸಂಜೀವ್ ಬ್ರದರ್ ನಾನು ನಿಮ್ಮನ್ನ ಕಿಂಡಲ್ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆಯಾ? ಅಯ್ಯೋ ದೇವ್ರೇ, ನೀವು ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡ್ಬಿಟ್ರಾ ಬ್ರದರ್? ಭಾಗ್ಯ ಪ್ರಕಾಶ್, ಊಟ ಮಾಡಿದ್ರಾ ಪ್ರಕಾಶ್ ಅಣ್ಣ? ಎಂಥ ಊಟ ಮಾಡಿದ್ರಿ? ಕಲ್ಲಿನ ಮೆದುಳು ಯಾವುದು?
ಕಲ್ಲಿನ ಮೆದುಳು ಸುಣ್ಣ ಸುಣ್ಣ ಅಲ್ವಾ? ನಾವು ಬೆಂಗಳೂರು ಗೋಲ್ಡ್ ವರ್ಕ್ ಮಾಡೋದು. ನೀವು ಏನು ವರ್ಕ್ ಮಾಡೋದು? ಯಾವ ಏರಿಯಾದಲ್ಲಿರೋದು ಬ್ರದರ್ ನೀವು? ರಾಜು ಬ್ರದರ್, ಯಾವ ಏರಿಯಾದಲ್ಲಿ ನೀವು ಗೋಲ್ಡ್ ವರ್ಕ್ ಮಾಡೋದು? ಎಲ್ಲೋ ಕೇಳ್ದಂಗಿದೆಯಲ್ಲ ಹೆಸರು. ನಮ್ಮದು ಬೆಂಗಳೂರೇನೆ ಸದ್ಯಕ್ಕೆ. ನಮ್ಮದು ಸಿಲ್ವರ್ ಅಂಗಡಿ ಇದೆ. ನಾಯಕ್ ಅಲ್ಲ, ನಾಯ್ಕ ನಾಮಧಾರಿ. ಓಕೆ ಓಕೆ ಓಕೆ, ನಾಯಕ್ ಅಲ್ಲ ನಾಯ್ಕ. ಹಾಸ್ಪಿಟಲಿಗೆ ಹೋಗಿದ್ದ? ಹ್ಞೂ ಬ್ರದರ್ನ ಅಲ್ಲ, ನಾನು ಕಿಂಡಲ್ ಮಾಡಿದೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ಸಾರಿ, ದಯವಿಟ್ಟು ಸಾರಿ. ಹಾಸ್ಪಿಟಲಿಗೆ ಹೋಗಿದ್ದೆ, ಅದಕ್ಕೇ ಹೇಳಿದ್ದು ಮೆಟ್ರೋದಲ್ಲಿ ಹೋಗಿ ಅಂತ ಹೇಳಿದ್ರಲ್ಲ, ನಾನು ಮೆಟ್ರೋದಲ್ಲೇ ಹೋಗಿದ್ದೆ. ನಿಮ್ಮ ಹೆಸ್ರನ್ನ ಹೇಳ್ದೆ ಅಂತ ನಾನು ತಮಾಷೆಗೆ ಹೇಳಿದ್ದು. ನೀವು ಯಾಕೆ ಅಷ್ಟು ಸೀರಿಯಸ್ ನಾನು ಕಿಂಡಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡ್ರಿ. ನಾನು ಯಾರನ್ನೂ ಹಂಗೆ ಮಾಡಲ್ಲ ಬ್ರದರ್. ಹಾಸ್ಪಿಟಲಿಗೆ ಹೋಗಿ ಹಾಸ್ಪಿಟಲಿಂದನೇ ಬಂದಿದ್ದು. ಏನು ಊಟ ಮಾಡಿದ್ರಿ ಸಂಜೀವ್ ಬ್ರದರ್? ಏನು ಊಟ ಮಾಡಿದ್ರಿ? ಎಂಥ ಸ್ಪೆಷಲ್ ಮಾಡಿದ್ರು ಅಮ್ಮ? ಎಷ್ಟೊಂದು. ಅಕ್ಕ ಇವಾಗ ಕಣ್ಣು ಸರಿಯಾಗಿ ಕಾಣುತ್ತಾ? ಯಾಕೆ? ನನ್ನ ಹಾಸ್ಪಿಟಲಿಗೆ ಹೋಗಿದ್ದು ನನಗಲ್ಲ ರೋಹಿತ್ ಬ್ರದರ್, ನನ್ನ ಕಣ್ಣಿಗಲ್ಲ ನಾನು ಹಾಸ್ಪಿಟಲಿಗೆ ಹೋಗಿದ್ದು, ನಮ್ಮ ಪಪ್ಪನ ಕರ್ಕೊಂಡು ಹೋಗಿದ್ದು. ರೋಹಿತ್ ನಮ್ಮ ಕಿಂಡಲ್ ಮಾಡ್ತಾವ್ರೆ. ಅಯ್ಯೋ ನೋಡಿ ಬ್ರದರ್, ಹೋಗ್ಲಿ ಬಿಡಿ. ನೀವು ಇಷ್ಟೇನಾ ನಿಮ್ಮ ಅಕ್ಕನ ಅರ್ಥ ಮಾಡ್ಕೊಂಡಿರೋದು? ಮುದ್ದು ರಾಕ್ಷಸ ಕೇಳೋ ಮಾದೇವ, ಮನುಷ್ಯನ ಜೀವ ನೀ ನುಡಿಸಿ ಆಡ ಕಾಡ ಮರುವಾಗ್ಯಾವ. ಹೂ ಹಣ್ಣು ನಾನು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ, ನಾನು ನಗಬೇಕಾ ನಾನಾಗಿ ಅಳಬೇಕಾ, ಓ ಶಿವ ಜೀವವ ಕಾಡುತ್ತೀಯ ಯಾಕೋ. ಮುಂದಕ್ಕೆ ಗೊತ್ತಿಲ್ಲ ಬ್ರದರ್ ರಾಗ. ಮುದ್ದು ರಾಕ್ಷಸ, ಅಯ್ಯೋ ಅಕ್ಕೋ ಊಟ ಆಯಿತು ಬ್ರದರ್, ಆಯಿತು ಊಟ ಆಯಿತು, ನಿಮ್ದಾಯ್ತಾ? ಟಾರ್ಚ್ ಆಫ್ ಮಾಡು ತಾಯಿ, ಟಾರ್ಚು ಬ್ರದರ್, ಕರೆಂಟ್ ಇಲ್ಲ ಸರಿಯಾಗಿ, ಸಿಂಗಲ್ ಪೀಸ್ ಇದೆ, ಸಿಂಗಲ್ ಫ್ಯೂಸ್, ಅದಕ್ಕೇನೆ. ಬಂತು ಬಂತು ಬಿಸಿಬೇಳೆ ಬಾತ್. ಹಾಂ ಓಕೆ ಓಕೆ ಓಕೆ, ಕರೆಂಟ್ ಇರಲಿಲ್ಲ ಅದಕ್ಕೋಸ್ಕರ ಟಾರ್ಚ್ ಆಫ್ ಮಾಡಿದೆ ನೋಡಿ. ತಾಯಿ ಟಾರ್ಚ್ ಆಫ್ ಮಾಡು. ಬಿಸಿಬೇಳೆ ಬಾತ್. ಒಂದು ದಿನಕ್ಕೆ ಒಂದು ಬೆಳೆ ಈ ಬೆಳೆಯನ್ನು ಏನು ಬ್ರದರ್ ಇದು? ಒಂದು ದಿನಕ್ಕೆ ಒಂದು ಬೆಳೆ ಬೆಳೆಯುವ ಒಂದು ವಸ್ತು, 6 ತಿಂಗಳಿಗೆ ಬೆಳೆಯುವ ಒಂದು ವಸ್ತು, ವರ್ಷಕ್ಕೆ ಬೆಳೆಯುವ ಒಂದು ವಸ್ತು, ಆ ಮೂರು ವಸ್ತುಗಳು ಒಂದೇ ಕಣದಲ್ಲಿ ಸೋಲಿಸುತ್ತೇವೆ, ಅದು ಏನು?
ಎಲೆ ಅಡಿಕೆ, ಎಲೆ ಅಡಿಕೆ ಸುಣ್ಣ, ಹೌದಾ? ಮೆಚ್ಚುಗೆಯನ್ನು ಕೊಟ್ಟಾಗಿದೆ. Thank you, thank you ಅಣ್ಣ, thank you so much. ನನ್ನ ಅಳಿಯ ಏನು ಮಾಡ್ತಾವ? ನಾವು ಮಲ್ಕೊಂಡಿದ್ದಾಯಿತು ಬ್ರದರ್ ಅವರು. ಇಷ್ಟ ತನಕ ಎಲ್ಲ ಇಲ್ಲ. ಅಡ್ಮಿಟ್ ಮಾಡಲಿಲ್ವ ನಮ್ಮ? ಇಲ್ಲ ಬ್ರದರಪ್ಪ ದೇವರೇ, ಒಳಗಡೆ ಡಾಕ್ಟ್ರ್ ಹತ್ರ ಹೋಗೋದನ್ನು ನನಗೆ ಫುಲ್ಲು ಟೆನ್ಷನ್ ಆಗಿತ್ತು. ಅಪ್ಪ, ಅಡ್ಮಿಟ್ ಮಾಡಿಬಿಟ್ರೆ ಏನು ಮಾಡೋದು, ಏನು ಮಾಡೋದು ಅಂತ. ಹೆಂಗೋ ಅಡ್ಮಿಟ್ ಮಾಡ್ಕೊಳ್ಳಿಲ್ಲ. ಅದೇ ಟ್ಯಾಬ್ಲೆಟ್ ಎಲ್ಲ ಚೇಂಜ್ ಮಾಡಿ ಕೊಟ್ಟಿದ್ದಾರೆ, ಸ್ವಲ್ಪ ಟಾನಿಕ್ಕು ಅದು ಇದು ಎಲ್ಲ. ಅಡ್ಮಿಟ್ ಒಂದು ಮಾಡ್ಕೊಳ್ಳಿಲ್ಲ. ಹಾಗೆ ಆಗಬೇಕು, ಹಲ್ಲು ಮುರಿಯಬೇಕು, ನಾನು ನಗಬೇಕು. ನೀವು ಯಾರಿಗೆ ಹೇಳ್ತಾ ಇದ್ದೀರಾ ಇದು? ನನ್ಗಾ? ನನ್ಗಾ? ಎಲ್ಲ ನಾರ್ಮಲ್ಲ? ಇಲ್ಲ, ನಮ್ಮಪ್ಪ ಒಳಗಿದ್ದಾರೆ. ನಾನು ನಾರ್ಮಲ್ ಇಲ್ಲ, ಸ್ವಲ್ಪ ವೀಕ್ ಇದೆ. ಆದರೆ ಏನು ಮಾಡೋದು ಇಲ್ಲ. ಅವ್ರ ಮೊಬೈಲ್ ನನ್ನ ಹತ್ರನೇ ಇದೆ, ಅದಕ್ಕೆ ಧೈರ್ಯವಾಗಿ ಹೇಳ್ತಿದ್ದೀನಿ. ಆದರೆ ನಾನು ಮಾತಾಡೋದು ಕೇಳತ್ತಲ್ವಾ? ನಾರ್ಮಲ್ ಏನಿಲ್ಲ ಬ್ರದರ್. ಲಾಸ್ಟ್ ಟೈಮೇ ಹೇಳಿದರು ಅವ್ರಿಗೆ, ಏಜ್ ಆಯಿತು ಅವ್ರಿಗೆ, ಸೊ ಸಿಂಗಲ್ ಕಿಡ್ನಿ ಬೇರೆ ಇರೋದು, ಹಾಗೆ ಏನು ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ ಅಂತ. ಆದರೂ ಸುಸ್ತು, ತುಂಬ ಸುಸ್ತು ಅಂತಂತ ಹೋಗಿದ್ದು. ಊಟ ಎಲ್ಲ ಸೇರಲ್ಲ ಅಂತ, ಮತ್ತು ಅದ್ರ ಜೊತೆಗೆ ಮಂತ್ಲಿ ಚೆಕಪ್ ಇರುತ್ತಲ್ಲ, ಹಾಗಾಗಿ ಹೋಗಿದ್ದು. ಗೊತ್ತಿಲ್ಲ, ನಾರ್ಮಲ್ ಅಂತೂ ಇಲ್ಲ, ಕ್ರಿಟಿಕಲ್.